ಹತ್ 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 ಸತ್ರು ಬಡ್ಡಿ ವಸೂಲಿಗೆ ಅಡ್ಡಾಡಬಾರ್ದ್ರಪ್ಪ ಯಪ್ಪ. ಬಡ್ಡಿ ವಸೂಲಿಗೆ ಅಡ್ಡಾಡಿದ್ರಾಗ ನಮ್ಮ ಕಾಲಾಗಿನ ಚಪ್ಪಲಿ ಹರಿತ ವಿನಃ ಬಡ್ಡಿ ವಸೂಲಿ ಆಗೋದಿಲ್ಲ. ಇಂಥದ್ರಾಗ ಆ ಕುಡ್ಡ ನಮ್ಮ ಸಾವ್ಕಾರ ಹತ್ರ ಹತ್ತು ಸಾವಿರ ರೂಪಾಯಿ ಸಾಲ ತಗೊಂಡು ಹೋಗಿ ಆರು ತಿಂಗಳಾತ್ರಿ, ಅಸಲು ಇಲ್ಲ ಬಡ್ಡಿ ಇಲ್ಲ. ಕೇಳಕ್ ಹೋದ್ರೆ ಅವನೂ ಇಲ್ಲ. ಎಲ್ಲಿ ಹೋಗ್ಯಾನೋ ಏನ್ ತಾನೋ ಯಾವ ಮದ್ವಿಗೆ ಹೋಗ್ಯಾನೋ. ಓ ಯಾಕೋ ಮಾವ?
ಸಾರಿ, ಎಡವಿದೆ.
ಏನಾತ? ಎಲ್ಲಿಗೆ?
ಗೂಟಕ.
ಓ
ಪ್ರೀತಿ ಏಕೆ ಭೂಮಿ ಮೇಲಿದೆ,
ಹಾ, ಕೆಲಸ ಇರ್ಲಾರ್ದಕ್ಕ.
ಹ್ಮ್ ಮೆಟ್ಲೆ ಹೊಡೆಯವ್ರು ಯಾರಿಲ್ಲದೆ,
ವಾ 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 ವಾ.
ನನ್ನೇ ಏಕೆ ಪ್ರೀತಿ ಮಾಡಿದೆ,
ಹಾ, ಮೈಯಾಗಿನ ಸೊಕ್ಕ ಹೆಚ್ಚಾಗಿ.
ಕ್ಯಾಕ್ರಿಸೂಳವ್ರು ಯಾರಿಲ್ಲದೆ,
ಹೌದಾ ಹೌದಾ?
ಆ ಕಣ್ಣಿಗೊಂದು ಈ ಕಣ್ಣಿಗೊಂದು ಚಸ್ಮಾನ ತಂದು ಕೊಡಲೇನು ಎಂದು ಬೊಂಬೆ ಹೇಳ್ತೈತೆ ಮತ್ತೆ ಹೇಳ್ತೈತೆ ಅವರೇ ರಾಜಕುಮಾರ.
ಏನು? ಹೌದಾ? ಏನಂತ? ಹೌದಾ? ಏ ಕುಡಪ್ಪ, ಏ ಕುಡೆ, ಏ ಕುಡಪ್ಪ. ಹೋತ್ ಹೋತ್ ಹೋತ್.
ಏ ಯಾವ ಮಂಗನ ಮಗನ ದಾರ್ಯಾಗ ಅಡ್ಡಾಡ್ ನಿಂದಿರ್ತಿರ್ಲಿ, ಮೈಯನ್ ಹಕ್ಕಲ್ಲ ಮಕ್ಕಳ್ರಿ.
ಹಾ, ಅಯ್ಯಯ್ಯೋ ಅಯ್ಯಯ್ಯೋ,
ನಾ ಯಾರು ಗೊತ್ತಿಲ್ಲ ಅದಕ್ಕೆ ಅದನ
ನೀ ಸಂಗೊಳ್ಳಿ ರಾಯಣ್ಣ, ನೀ ಕಣ್ಣಿಲ್ಲದ ರಾಯಣ್ಣ.
ಕ್ಷಮ ಮಾಡಿನ್ ಸರಿ, ನೀ ಯಾವ ಆದ್ರ ನಂಗೇನ್ ಸರ್ಲಿ
ಏನ್ ಕ್ಷಮ ಮಾಡ್ತಿ? ಏಯ್ ವಾಡಿ ಸರಿತಾವನ ಬಾಯ್ತ ಬಾ,
ಗ್ವಾಡ್ ಅನ್ನೋದು
ಮುಂದೆ ಹೋಗ್ಬೇಡ, ರಾಡಿ ಐತಿ ಬಾ.
ಅದಂತೀನಿ. ಈ ಊರಾಗ ನಾನು ಯಾದ್ರ ನಿಂದ್ರು ಮಗ ಯಾವ ಅಂತಂದು.
ಏ ನಿನ್ನದ್ರಿಗೆ ಯಾರು ನಿಲ್ಬೇಕು ಮರ? ನಿಂತ್ರ ಒಂದು ಎಮ್ಮಿನ ನಿಲ್ಬೇಕು.
ನೀ ಯಾವ್ಲೆ
ನಾನು ಕಂಟ್ಯಪ್ಪ,
ಇದ್ರ ಮನೆಗೆ ಹೋಗಿ ಉದ್ಯೋಗ ಇಲ್ಲನ?
ಶ್ರೀ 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 ಕುಮಾರ್ ಕಂಟ್ಯಪ್ಪ. ಏ ಗೊತ್ತಾಗಲ್ಲ ನಿನಗ?
ಹಾ
ಏ ಕುಂಟ ಕಂಟ್ಯಪ್ಪ.
ಹಾ ಹಂಗ ಸರ್ನೇ ಮೇಳು.
ಸೋರ್ನ ಆರಾಮದೇನಂತ ರೋಡ್ ಮೇಲೆ ಅಡ್ಡಾಡಕತ್ತೀನಪ್ಪ.
ಆರಾಮದೇನಪ್ಪ? ಇಲ್ಲ ಅಂದ್ರೆ ನಾಲ್ಕು ಮಂದಿ ಹೆಗಲ್ ಮೇಲೆ ಗಗನಯಾನ ಮಾಡ್ತಿದ್ದೇನಪ್ಪ.
ಇಲ್ಲ ಅಂತರ್ದಾಗ ಹಾರಾಡ್ತಿದ್ಯಪ್ಪ.
ಹ್ಮ್ wow, so nice.
ಹಾ ಬಾಬಾ, ನಮ್ಮ ಸೌಕರ್ಯ ಕರೆಯಕತ್ತಾರ ಬಾ.
ಕರೆದ್ರ ಯಾಕೆ ಸಾಲ ಕೇಳಕ್ಕನ?
ಹ್ಮ್ ಇಲ್ಲ ಬಾ, ಶಾಲ್ ಹೊದಿಸಿ ಸನ್ಮಾನ ಇಟ್ಕೊಂಡಾರ.
ಏ ನಮ್ಗ್ಯಾಕೋ ಸನ್ಮಾನ, ಬಹಳ ವಜ್ಜಿ ಮಾಡೋರು.
ಇರ್ಲಿ ಹೇಳ, ಇರ್ಲಿ ಹೇಳ. ಈ ಹೋದ್ ಜನಕ್ಕೇನು ಗದ ಕೊಡ್ತಾರ ನಾವು?
ಅವ್ರಿಗೆ ಹೇಳು, ಅಂದಾನಪ್ಪ ಮಾಮಾರು ಊರಾಗಿಲ್ಲ, ಇಲ್ಲೇ ಥೈಲ್ಯಾಂಡ್ಗೆ ಹೋಗ್ಯಾರ, ಬರೋದು ಒಂದ್ ಎರಡು ಮೂರು ತಿಂಗಳಾಕತಿ, ವಾಯಾ ನ್ಯೂಜಿಲ್ಯಾಂಡ್ ಮೇಲೆ ಬರ್ತಾರಂತೇಳ.
ಏನಂತ? ಊರಾಗಿಲ್ಲ, ಇಲ್ಲೇ ಥೈಲ್ಯಾಂಡ ಇಲ್ಲೇ ಐತನ ಅದು? ಹಾ ಹಾ ನೋಡು, ಥೈಲ್ಯಾಂಡ್ ಮೇಲೆ ಮತ್ತು ವಾಯ ನ್ಯೂಜಿಲ್ಯಾಂಡ್. ಕಣ್ಣು ಕಂಡಿದ್ರೆ ಇನ್ನೂ ಎಷ್ಟು ಲ್ಯಾಂಡ್ ನೋಡ್ತಿದ್ದೆ ಏನು?
ಏ ಇಲ್ಲಿರ್ತಿದ್ದಿಲ್ಲ, ಫೋಟೋದಾಗ ಇರ್ತಿದ್ದೆ.
ಎಲ್ಲಿರ್ತಿದ್ದಿ? <laughs> ನಾ ಹಾರನ ಹಾಕ್ತಿದ್ದೆ.